ಯಾವ್ದು ಇಷ್ಟಮ್ಮ ನಿಮಗೆ? ಇದಿಷ್ಟ ಅಲ್ಲ, ಇದರ ಹೆಸರೇನು? ಕಚ್ಚ. ಸ್ವೀಟ್ ಇಷ್ಟ ಆಯ್ತಾ? ಏ, ಸ್ವೀಟ್ ಇಷ್ಟ ಆಯ್ತಾನ? ನಿನ್ಗೆ ಇಷ್ಟ ಆಯ್ತಾ ಸ್ವೀಟು? ಸಖತ್ತಾಗಿದೆ.
Happy anniversary. Happy anniversary. Yes, claps, claps.
ವಿಶೇಷ ಅಂದರೆ ಇವತ್ತು <clears throat> ನನ್ನ ಹತ್ತನೇ ವರ್ಷ ಆ್ಯನಿವರ್ಸರಿ. ಸೊ ಇದರಿಂದ ಈ ಥರ ಪುಟಾಣಿ ಮಕ್ಕಳು ಜೊತೆಲಿ ಒಂದು ಸ್ಪೆಂಡ್ ಮಾಡೋಣ ಅಂತ ಅನಿಸ್ತು. ಆಮೇಲೆ ಇದೇ ಥರ ನಮ್ಮ ನಾನು ಮೈಸೂರು ಅಳಿಯ ಅವ್ರು. ನಾನು ಬೇಸಿಕಲಿ ನಂದು ಆಂಧ್ರ ಪ್ರದೇಶ್ ಮದುವೆ ಆಗಿ ಒಂದು ಎರಡು ಸಾವಿರ ಹದಿನಾಲ್ಕಲ್ಲಿ ಮದುವೆ ಆಗಿರೋದು, ಹತ್ತು ವರ್ಷ ಆಗಿದೆ. ಆ, ಈ ಹತ್ತು ವರ್ಷದಲ್ಲಿ ನಮ್ಮ ಅತ್ತೆಯವರಾಗಲಿ, ನಮ್ಮ ಅತ್ತೆಯವ್ರ ಹೆಸರು ಸೀತಾರತ್ನ, ನಮ್ಮ ಮಾವ ಹೆಸರು ಸುಬ್ಬರಾವ್ ಅಂತ. ಅವರು ಸುಮಾರು ಈ ಥರ ಕಾರ್ಯಕ್ರಮಗಳು ಮಾಡಿದಾಗ ನಾವು ಅವ್ರ ಜೊತೆಲಿ ಹೋಗ್ತಾ ಇದ್ವಿ. ಸೊ ನಾವು ತುಂಬ ಇನ್ಸ್ಪೈರ್ ಆಗ್ತಾ ಇದ್ವಿ. ಸೊ ಈ ಹತ್ತನೇ ವರ್ಷ ತುಂಬ ಸ್ಪೆಷಲ್ ಆಗಿರಬೇಕು ಅಂತ ಈ ಮಕ್ಕಳಿಗೆ ಏನೋ ನನ್ನ ಕಡೆಯಿಂದ ಒಂದು ಪುಟಾಣಿ ಒಂದು ಚಿಕ್ಕ ಗಿಫ್ಟು. ಸೊ ತುಂಬ ಖುಷಿ ಆಯಿತು ಈ ಮಕ್ಳ ಜೊತೆಲಿ ಸ್ಪೆಂಡ್ ಮಾಡಿದ್ದು. ಸೊ ನನಗೆ I mean ನಾನು ಹೇಳೋದೇನಂದರೆ ಪ್ರತಿಯೊಬ್ಬರಿಗೂ ಒಂದು ಏನೋ ಒಂದು ಸ್ಪೆಷಲ್ ಡೇ, ಸ್ಪೆಷಲ್ ಅವ್ರ ಫ್ಯಾಮ್ಲಿ ಪರವಾಗಿ ಒಂದು ಸ್ಪೆಷಲ್ ಡೇ ಅಂತ ಇರುತ್ತೆ. ಈ ಥರ ಮಕ್ಳ ಜೊತೆಲಿ ಬಂದಾಗ ನೀವು ಸ್ಪೆಂಡ್ ಮಾಡಿದ್ರೆ so it will be a most memorable day ಅಂತಲೇ ಹೇಳ್ಬೋದು. ಸೊ ನಮ್ಮ ಕೈಲಾಗಿಷ್ಟು ನಾವು ಕೊಡೋಕ್ಕೆ ಟ್ರೈ ಮಾಡ್ಬೋದು. ಸೊ ಇದಕ್ಕೆ ನಾನು ಎಲ್ಲರಿಗೂ ಇದೇ ಸಜೆಸ್ಟ್ ಮಾಡ್ತೀನಿ, ಪ್ರತಿಯೊಬ್ಬರೂ ನೀವು ನಿಮ್ಮ ಸ್ಪೆಷಲ್ ಡೇನ ನಿಮ್ಮ ಮನೆಯಲ್ಲೂ ಸೆಲೆಬ್ರೇಟ್ ಮಾಡ್ಕೊಳ್ಳಿ. ಅಕ್ರವಾಗೆ ನೀವು ಈ ಥರ ಒಂದು ಯಾವುದಾದ್ರೂ ಒಂದು ಸಂಸ್ಥೆಗೆ ಬಂದ್ಬಿಟ್ಟು, ಒಂದು ಎನ್ ಜಿ ಒ ಬಂದ್ಬಿಟ್ಟು, if you spend your time, so it will become a most memorable day. So ನಾನು ನಾನು ಕೇಳಿದೆ ಇವ್ರನ್ನ ಟ್ರಸ್ಟ್ ಅವ್ರನ್ನ ಏನು ಬೇಕು ಅಂತ. ಸೊ ಒಳ್ಳೆ ನಾಣ್ಯತೆ ಅಕ್ಕಿ, ಮಕ್ಕಳು ಪ್ರತಿದಿನ ನಿತ್ಯ ತಿನ್ನೋ ಒಂದು ನಾಣ್ಯತೆ ಅಕ್ಕಿನ ಅಟ್ಲೀಸ್ಟ್ ಒಂದು ಎರಡು ತಿಂಗಳು ತಿನ್ನುವಂಥದ್ದು. ಆಮೇಲೆ ಅವ್ರಿಗೆ ನಿತ್ಯ ವಸ್ತುಗಳು ಒಂದು ಅಕ್ಕಿ ಬೇಳೆ ಆಗ್ಬೋದು, ಎಣ್ಣೆ ಆಗ್ಬೋದು, ಎಣ್ಣೆ ಒಂದು ಸನ್ಫ್ಲವರ್ ಒಂದು ಪ್ಯೂರ್ದು ಆಗ್ಲಿರ್ಬೋದು. ಈ ಥರ ಒಂದು ಸ್ವಲ್ಪ ಫ್ಲವರ್ಸ್ ಫ್ಲವರ್ಸು ಆಮೇಲೆ ಫ್ಲವರ್ಸ್ ಅಂದರೆ ಅವಶ್ಯಕತೆ ಇಲ್ಲ, ಸ್ವೀಟ್ಸ್ ಗೀಟ್ಸ್, ಆಮೇಲೆ ಇದು ಆ, ಪ್ರತಿ ದಿವಸ ನಿತ್ಯ ಮಾಡೋದು ಏನಿರುತ್ತೋ ಅದೆಲ್ಲ ಕೊಟ್ವಿ. ಸೊ ಸರ್, ನನ್ನ ಹೆಸರು ಜಿ ಸತೀಶ್ ಬಾಬು ಅಂತ. ಸೊ ನಾನು ಒಂದು I T I T ಕಂಪ್ನಿನಲ್ಲಿ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತೀನಿ. ಆ, I mean ನನಗೆ ಈ ಥರ ಇನ್ನೂ ಒಂದು ಕಾರ್ಯಕ್ರಮಗಳು ಮಾಡಿ ಸ್ಪೆಷಲ್ ಡೇನ ಇನ್ನೂ ಒಳ್ಳೆ ಒಳ್ಳೆ I mean ಎಷ್ಟೋ ಜನ ಈ ಥರ ಅನಾಥ ಮಕ್ಕಳು ಆಗಲಿ ಎಷ್ಟೋ ಜನ ಇರ್ತಾರೆ, ಈ ಸ್ಪೆಷಲ್ ಡೇನ ಅವ್ರ ಜೊತೆಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಇವತ್ತು ಒಂಥರ ಡಿಸೈಡ್ ಅಂತ ಆದಂಗೆ ಇರುತ್ತೆ ಅನಿಸುತ್ತೆ. ನನಗೆ ತುಂಬ ಖುಷಿ ಆಯಿತು, ಈ ಥರ ಸುಮಾರು ಮಾಡಬೇಕು. ಸೊ ಅವ್ರಿಗೂ ನಮ್ಮ ಹೆಂಡತಿ ಆಗಲಿ, ನನ್ನ ನನ್ನ ಮಗ ಆಗಲಿ, ನಾಳೆ ಬೆಳಗ್ಗೆ ಈ ಮೆಮೊರೀಸ್ ತುಂಬ ಅವ್ರಿಗೆ it it will be ಅವ್ರು it is a very great memory for them. So we spend a lot ಅನ್ನೋದು. ಆ ಥರ ಏನು ನನಗೆ ಏನು ವಿಶೇಷ ಆ ಥರ ಏನೂ ಇಲ್ಲ. ಬಟ್ ಏನಂದರೆ I always say that ಈ ಥರ ಪ್ರತಿಯೊಬ್ಬರು I mean entire ಸೊಸೈಟಿಗೆ ಹೇಳ್ಬೇಕು ಅನ್ಕೊ ಅಂತ ಅನ್ಕೊತೀನಿ. ನಿಮ್ಮ ಪ್ರತಿಯೊಂದು ಜೀವನದಲ್ಲಿ ಯಾವುದಾದ್ರೂ ಒಂದು ಸ್ಪೆಷಲ್ ಡೇ ಇದ್ದವಾಗ, ಒಂದು ಆ್ಯನಿವರ್ಸರಿ ಆಗಲಿ, ಒಂದು ಬರ್ಡೇ ಆಗಲಿ, ಸೊ ನೀವು ಮನೆಯಲ್ಲಿ ತುಂಬ ಸ ಒಳ್ಳೇದಾಗಿ ಸೆಲೆಬ್ರೇಟ್ ಮಾಡ್ತೀರಾ. ಇದೇ ಥರ ನೀವು ಒಂದು ಸೊಸೈಟಿನಲ್ಲಿ ಎಷ್ಟೋ ಈ ಥರ ಸ್ಕೂಲ್ಸ್ ಆಗಿರ್ಬೋದು, ಅನಾಥ ಅನಾಥ ಮಕ್ಕಳಾಗಿರ್ಬೋದು, ಓಕೆ, ಹ್ಯಾಂಡಿಕ್ಯಾಪ್ಡ್ ಒಂದು ಸೊಸೈಟಿ ಆಗಿರ್ಬೋದು, ಈ ಥರ ಖಂಡಿತ ನೀವೆಲ್ಲರೂ ಬಂದುಬಿಟ್ಟು ಸ್ಪೆಂಡ್ ಸಮ್ ಟೈಮ್, ನಿಮ್ಮ ಕೈಲಾಗಿದ್ದಷ್ಟು ಮಾಡಿ. ಸೊ ಏನಾಗುತ್ತೆ ಅಂದರೆ it will create a lot of positive vibes on your family also. ದೇವರು ನಿಮ್ಗೆ ಒಳ್ಳೇದು ಮಾಡ್ತಾರೆ. ಆಮೇಲೆ ನೀವೂ ಈ ಥರ ಒಂದು ಕಾರ್ಯಕ್ರಮಗಳು ಮಾಡಿದ್ರೆ ನೀವು ಏನೋ ಒಂದು ದೊಡ್ಡ ಸಾಧನೆ ಮಾಡ್ದಂಗೆ ಒಂದು ಫೀಲ್ ಆಗುತ್ತೆ, ನಿಮ್ಗೂ ಆಗುತ್ತೆ. ಸೊ ಎಷ್ಟೋ ದುಃಖಗಳಿಂದ ನಿಮ್ಗೂ ದೇವರು ಒಳ್ಳೇದು ಮಾಡ್ತಾರೆ.
ಆ, ಇದು ನಮ್ಮ ಸಂಸ್ಥೆ ಹೆಸರು ಶ್ರೀ ನವಚೇತನ ಬಸವೇಶ್ವರ ಟ್ರಸ್ಟ್ ಅಂತ. ಆ, ಇದು ವಿಶೇಷ ಚೇತನ ಮಕ್ಕಳಿಗೋಸ್ಕರನೇ ಮಾಡಿರೋಂಥ ಸಂಸ್ಥೆ. ಇಲ್ಲಿ ಗೌರ್ಮೆಂಟಿಂದ ಆಗಲಿ ಅಥವಾ ಪೇರೆಂಟ್ಸಿಂದ ಆಗಲಿ ಯಾವುದೂ ಸಪೋರ್ಟ್ ಇಲ್ಲ. ಸೊ ಈ ಥರ ದಾನಿಗಳು ಬಂದರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನಾವು ಮಕ್ಕಳಿಗೆ ದಿನ ಮಧ್ಯಾಹ್ನದ ಊಟ ಕೊಡೋದ್ರಿಂದ ದಿನಸಿ ತುಂಬ ಮುಖ್ಯ. ಅದನ್ನು ಅವ್ರು ಅರ್ಥ ಮಾಡಿಕೊಂಡು ಬಂದು ಅವ್ರದ್ದು ಆ್ಯನಿವರ್ಸರಿಗೆ ತುಂಬ ಸಹಾಯ ಮಾಡಿ ಮಕ್ಳಿಗೆ ಬೇಕಾಗಿರೋದನ್ನು ತಂದು ಕೊಟ್ಟಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ರಿಕ್ವೈರ್ಮೆಂಟ್, ಬೇಸಿಕ್ ರಿಕ್ವೈರ್ಮೆಂಟ್ ಈ ಸಂಸ್ಥೆಗೆ. ತುಂಬ ಖುಷಿ ಆಗ್ತಾ ಇದೆ ನಿಮಗೆ. Happy anniversary sir.
Thank you madam.
ಇದೇ ಥರ ಯಾವುದೇ ರೀತಿಯ ನಾವೇನಾದ್ರೂ ಕೇಳ್ತಿದ್ದೀವಿ ಅಂತ ಅಂದರೆ ಅಥವಾ ಏನಾದರೂ ನಿಮಗೆ ಮನ್ಸಿಗೆ ಬಂದು ಕೊಡಬೇಕು ಅನ್ಸಿದ್ರೆ ದಯವಿಟ್ಟು ಈ ಸಂಸ್ಥೆಗೆ ಬಂದು ಕೊಡಿ ಅಂತ ಬೇಡ ಕೇಳ್ಕೊತೀನಿ ಅವ್ರನ್ನ. ಅಷ್ಟು ಹೇಳೋಕ್ಕೆ ತುಂಬ thanks ಅಂತ ಹೇಳ್ತೀನಿ. ಅನುಷಾ ಅಂತ ನನ್ನ ಹೆಸರು.